ಇವತ್ತಿನ ಈ ನೀಲಕಂಠೇಶ್ವರ ಟೆಕ್ಸ್ಟೈಲ್ ಅಲ್ಲಿ ನಡೀತಿರುವಂತ ಒಂದು ಅಭೂತಪೂರ್ವ ಕಾರ್ಯಕ್ರಮ, ಲಕ್ಕಿ ಡ್ರಾ ಬಹುಮಾನದ ವಿಜೇತರನ್ನು ಆಯ್ಕೆ ಮಾಡುವಂತ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದಿರಿ. ತಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ, ಸುಸ್ವಾಗತ. ಅದೇ ರೀತಿ ಇವತ್ತಿನ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ನಮ್ಮ ಹಿರಿಯರು, ಅದೇ ರೀತಿ ಮಾಲೀಕರಾದಂತ ಪ್ರಭಣ್ಣ ಪವಾಡ್ದವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತ ಕೋರುತ್ತೇನೆ. ಸ್ವಾಗತ, ಸುಸ್ವಾಗತ.
ಅವರಿಗೆ
ಅವರನ್ನು ಹಿರಿಯರಾದಂತ ನಮ್ಮ ಹರ್ತಿ ಸಾಹೇಬರು ಸ್ವಾಗತ ಮಾಡ್ಕೋಬೇಕಂತ ವಿನಂತಿಸ್ಕೊಳ್ತೇನೆ ಪುಷ್ಪಾರ್ಪಣೆ ಮಾಡೋದ್ರ ಮೂಲಕ.
ಅಷ್ಟೇ.
ಅದೇ ರೀತಿ ಕಾರ್ಯಕ್ರಮದಲ್ಲಿ
ಇಲ್ಲಿಂದ ತಗೋರಿ.
ಉಪಸ್ಥಿತರಿರುವಂತ ಶ್ರೀ ಸಿದ್ದಪ್ಪ ತಳವಾರ್.
ಹೃದಯ ಸ್ಪರ್ಶಿ ಮೂಲಕ ನಿಮ್ಮೆಲ್ಲರನ್ನು ಕೂಡ ಅತ್ಯಂತ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ನೀಡಿರುವಂತ ರಾಜು ಓಲೇಕರ್ ಅವರಿಗೆ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮದ ಮುಖ್ಯ ಘಟ್ಟ ಏನಂತಂದ್ರ ಪ್ರಾಸ್ತಾವಿಕ ನುಡಿ. ಅಂದ್ರ ಒಟ್ಟು ತಿರುಳು, ಈ ಕಾರ್ಯಕ್ರಮದ ತಿರುಳು ಏನಂತಕ್ಕಂಥದ್ದು ವಿಚಾರವನ್ನ ಶ್ರೀಯುತ ಕೊಟ್ರೇಶ್ ಪವಾಡ್ರವರು ಪ್ರಾಸ್ತಾವಿಕ ನುಡಿಯನ್ನು ಹೇಳ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದಾರೆ.
ಮೊಟ್ಟ ಮೊದಲಿಗೆ ಶ್ರೀ ಕ್ಷೇತ್ರ ಶ್ರೀ ಗುರು ಕೊಟ್ಟೂರೇಶ್ವರನ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆಯ ಮೇಲೆ ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನನ್ನ ಎಲ್ಲ ಹೆಮ್ಮೆಯ ಗ್ರಾಹಕರಿಗೂ ಹಾಗೂ ನನ್ನ ಮುಖ್ಯ ಅತಿಥಿಗಳಿಗೂ ನಮಸ್ಕಾರಗಳು. ಈಗ ಮೊದಲನೇ ಬಾರಿಗೆ ನಾವು ಸುಮಾರು 4 ತಿಂಗಳ ಹಿಂದೆ ಒಂದು ಕಾರ್ಯಕ್ರಮ ಹೇಳಿದ್ರಂದ್ರೆ, ಸರ್ ಒಂದೇ ಸಲ 10,000 ರೂಪಾಯಿ ಬಟ್ಟೆ ಅಂತ ತೊಗೊಳಕಂತ್ರ ಆಗಂಗಿಲ್ಲ, ನೀವು ಸ್ವಲ್ಪ ಟೈಮಿಂಗ್ ಕೊಡ್ಬೇಕು ಅಂತಂದು ಅವ್ರು ಹೇಳಿದಾಗ ನಾವು ಆ್ಯಕ್ಚುಲಿ ಗಣೇಶ ಚೌತಿಯಿಂದ ದೀಪಾವಳಿ ಪ್ಲಾನಿಂಗ್ ಇತ್ತು. ಗ್ರಾಹಕರು ಏನಂದ್ರು, ಒಂದೇ ಟೈಮ್ಗೆ ಒಂದು 5,000 ತಗೋ 10,000 ರೂಪಾಯಿ ಬಟ್ಟೆ ತೊಗೊಂಡ್ರೆ ಆಗಂಗಿಲ್ಲ, ಸ್ವಲ್ಪ ಸ್ಟೆಪ್ ಆ್ಯಂಡ್ ಸ್ಟೆಪ್ ಮಾಡಿದ್ರೆ ನಮ್ಗೆ ಅನುಕೂಲ ಆಗ್ತೈತಿ, ಅಂದ್ರೆ ಈಸಿ ಆಗ್ತೈತಿ ಅಂತಂದ್ರು. ಅದ್ರ ಪ್ರಕಾರ ನಾವು ಹಂತ ಹಂತವಾಗಿ ಇವತ್ತು 1,000 ರೂಪಾಯಿಂದ ಹಿಡಿದು 2,000 ರೂಪಾಯಿ, ಟೋಟ್ಲಿ 10,000 ರೂಪಾಯಿ ಆಗೈತಿ. 10,000 ರೂಪಾಯಿ ಅವ್ರು ಯಾವ ಬಟ್ಟೆ ತೊಗೊಂಡು ಕಂಪ್ಲೀಟ್ ಮಾಡ್ತಲ್ಲ ಅವಾಗ ನಾವು ಅವ್ರದ್ದು ನಂಬರ್ ಎಂಟ್ರಿ ಮಾಡ್ಕೊಂತೀವಿ. ಸುಮಾರು ಈಗ ನಮ್ಮ ಕಡೆ ಬಟ್ಟೆ ತೊಗೊಂಡ್ರು 10,000 ರೂಪಾಯಿದಂಗೆ ಬಟ್ಟೆ ತೊಗೊಂಡರು
332.
332 ಜನ ಬಟ್ಟೆಯನ್ನು ತೊಗೊಂಡಿರ್ತಾರ. ತಗೊಂಡು ಈಗ ಲಕ್ಕಿ ಡ್ರಾ ಕಾರ್ಯಕ್ರಮ ನಡೀತಿ. ಎಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡ್ಬೇಕಾಗಿ ವಿನಂತಿ.
ಅದು ಯಾವಾಗ ನೀಡಿದ್ದೇನೆ ಹೇಳ್ರಿ, ಯಾವಾಗ ನೀಡಿದ್ದೀನಿ ನಾನು ಅಂತ ಹೇಳ್ರಿ.
4 ತಿಂಗಳು ಸ್ಟಾರ್ಟಿಂಗ್ ಇಲ್ಲ.
ಈಗ ಇದರ ನಮ್ಮ ಮುಖ್ಯ ಉದ್ದೇಶ ಏನಂದ್ರೆ, ಇವತ್ತು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಯಾವ್ದಂತಂದ್ರ, ಮುಂದಿನ ಒಂದು ಕಾರ್ಯಕ್ರಮದ ಲಕ್ಕಿ ಡ್ರಾ ವಿಜೇತರನ್ನ ಆಯ್ಕೆ ಮಾಡ್ಲಿಕ್ಕೆ ಯಾರು ಮಾಡ್ಬೇಕು ಅನ್ನತಕ್ಕಂಥ ವಿಚಾರ ಬಂತು. ಯಾಕಂದ್ರೆ ಕೆಲವೊಂದು ಕಡೆ ನಾವೆಲ್ಲ ಕಡೆ ಹೋಗಿರ್ತೇವೆ, ದೊಡ್ಡ ದೊಡ್ಡ ಮಾಲ್ಗಳು ಹೋಗಿರ್ತೀವಿ, ಒಂದು ಚೀಟಿ ಮಾಡಿಸ್ತಾರ, ಒಂದು ಚೀಟಿ ಹರ್ಕೊಂತಾರ, ಒಂದು ತಮ್ಮ ಡಬ್ಬೆ ಹಾಕೊಂತಾರ, ಒಂದು ಅವ್ರ ಕಸ್ಟಮರ್ ಕೊಡ್ತಾರ. ಸೊ ಹಿಂಗಾದಾಗ ಅಲ್ಲಿ ನಮ್ಗೆ ಯಾರು ಲಕ್ಕಿ ಡ್ರಾ ಯಾರು ಯಾರು ಮಾಡ್ತಾರ ಅಂತ ಒಟ್ಟ ಗೊತ್ತಾಗಲ್ಲ. ಯಾಕೆ ಅವ್ರು ಫಾರ್ ಇದ್ದಾರು ಕೂಡ ಅವ್ರು ಮಾಡ್ಕೋಬಹುದು. ಇನ್ನು ಕೆಲವು ಮಂದಿ ಏನ್ ಮಾಡ್ತಾರ, ಒಂದೊಂದು ಅಂಗಡಿ ಒಳಗೆ ಡಬ್ಬಿ ಇಟ್ಟಿರ್ತಾರ, ಡಬ್ಬಿ ಇಟ್ಟು ಅದಕ್ಕೆ ಕಿಲಿ ಹಾಕೊಂಡಿರ್ತಾರ, ಅದ್ರ ಹಾಕಿ ಹೋಗ್ರಿ ಅಂತಾರ. ಕಿಲಿ ಅವ್ರ ಕಡೆನೇ ಇರ್ತೈತಿ, ನಾವು ಮನಿಗೆ ಬರ್ತೇವಿ. ಸೊ ಮನಿಗೆ ಬಂದು ಅವ್ರು ಯಾರು ಬೇಕಾದ್ರೂ ಆಯ್ಕೆ ಮಾಡ್ಬೋದಲ್ಲ. ಆದ್ರೆ ಇಲ್ಲಿ ನೀಲಕಂಠೇಶ್ವರ ಟೆಕ್ಸ್ಟೈಲ್ಸ್ ಯಾವುದೇ ಉದ್ದೇಶ ಇಲ್ಲ. ಎಲ್ಲರಿಗೂ ಸ್ಪಷ್ಟಪಡಿಸೋದು ಏನಂದ್ರ, ಇಲ್ಲಿ ವಿಜೇತನ ಮಾಡ್ರ ನೀವೇ ಒಳ್ಳೆ ಬಹುಮಾನ ಇದ್ರ ಕುಂತರಿ ಇವರ ಬಹುಮಾನ ತಗೋಬಹುದು.
ಇಲ್ಲಿ ಕುಂತರು ಬಹುಮಾನ ತಗೋಬಹುದು. ಅಂದ್ರೆ ಇಲ್ಲಿ ಮುಖ್ಯ ಉದ್ದೇಶ ಏನಂದ್ರೆ, ಯಾವುದೇ ಆಗಿರ್ತಕ್ಕಂಥ ಲಕ್ಕಿ ಡ್ರಾ ಯಾವುದನ್ನು ಮುಚ್ಚಿಡದೆ ಅತ್ಯಂತ ವ್ಯವಸ್ಥಿತವಾಗಿ ಮಾಡ್ಬೇಕನ್ನತಕ್ಕಂಥ ಉದ್ದೇಶ ಇಟ್ಕೊಂಡು ಇವತ್ತೇನ್ ಮಾಡೋದು ಅಂದ್ರೆ, ಪೂರ್ವಭಾವಿಯಾಗಿ 14 ಮಂದಿ, 10 ಮಂದಿ ಪ್ಲಸ್ ಅಲ್ಲಿ ಏನ್ ಮತ್ ನಾಲ್ಕು ಅದ ನೋಡ್ರಿ, ಒಂದನೇದು, ಎರಡನೇದು, ಮೂರನೇದು, ನಾಲ್ಕನೇದು, 10 ಮಂದಿ ಏನೈತಿ ಉಡುಗೊರೆ ಇರ್ತೈತಿ. ಇನ್ನು ಉಳಿದಂತ ಅಲ್ಲಿ ನಾವು ಡಿಸ್ಪ್ಲೇ ಮಾಡೇ ಬಿಟ್ಟಿದ್ದೀವಿ. ಸೊ ಈ 14 ಮಂದಿನೂ ಅತ್ಯಂತ ವ್ಯವಸ್ಥಿತವಾಗಿ ಯಾವುದೇ ಇನ್ಫ್ಲೂಯೆನ್ಸ್ ಇಲ್ಲದೆ, ಬೇರೆ ಏನೇನು ನೋಡದೆ, ಅವರು ಯಾರಾಗಿರ್ಲಿ ಅವರಿಗೆ ಈ ಒಂದು ಲಕ್ಕಿ ಹೋಗ್ಬೇಕನ್ನತಕ್ಕಂಥ ಉದ್ದೇಶದಿಂದ ಪೂರ್ವಭಾವಿಯಾಗಿ ನಾವು ಕರೆದ್ವಿ. ನಾಳೆ ನೆಕ್ಸ್ಟ್ ಮತ್ತು ಕಾರ್ಯಕ್ರಮ ಶ್ರೀಮನ್ ನಿರಂಜನ ಚನ್ವೀರ ಮಹಾಸ್ವಾಮಿಗಳವರ ಒಂದು ದಿವ್ಯ ಸಾನ್ನಿಧ್ಯದೊಳಗ ಈ ಒಂದು ಕಾರ್ಯಕ್ರಮ ನಡೀತೈತಿ. ಆ ಕಾರ್ಯಕ್ರಮದಲ್ಲಿ 14 ಮಂದಿ ವಿಜೇತರನ್ನ ಇವರೇ ಆಯ್ಕೆ ಮಾಡ್ತಾರೆ. ಇದು ಬರ್ಕೊಂಡ್ಬಿಟ್ಟಿದ್ವಿ. ಒಂದನೇದರ್ ಯಾರು ಮಾಡ್ತಾರ ಅನ್ನೋದು ಬರ್ಕೊಂಡಿದ್ವಿ, ಸಿದ್ದಪ್ಪ ತಳವಾರ್ ಇವ್ರು ಒಂದನೇದರನ್ನ ಮಾಡ್ತಾರ. 14ನೇರು ಯಾರು ಮಾಡ್ತಾರ? HK Katinahalli. ಅಂದ್ರೆ 1ರಿಂದ 14ರವರೆಗೆ ನಾಳೆ ಲಕ್ಕಿ ಡ್ರಾ ಎತ್ತರು ಇವರೇ. ಅಂದ್ರೆ ಇವ್ರನ್ನ ಯಾಕ ಇವತ್ತಿಂದ ಇವ್ರನ್ನ ಯಾಕೆ ಮಾಡಿದ್ವಿ ಅಂದ್ರೆ, ಬಹುಮಾನ ಅವತ್ತು ಕೊಡ್ತೇವಿ, ಎತ್ತರ ಇವತ್ತೆ. ಯಾಕಂದ್ರ ಅವ್ರ ಅವ್ರ ಆಗ್ಬೇಕಂತ. ಈಗ ನಾವ್ ಯಾರೋ ಒಂದು ರಾಜಕೀಯ ವ್ಯಕ್ತಿ ಕರ್ಕೊಂಬಂದು ಎತ್ಸೋದಾಗ್ಲಿ ಅಥವಾ ಇನ್ಯಾರ ಕರ್ಕೊಂಬರೋದು ಬೇಡ. ಗ್ರಾಹಕರಿಂದ ಗ್ರಾಹಕರಾಗಿ ಗ್ರಾಹಕರಿಗೋಸ್ಕರವಾಗಿ ಇರ್ತಕ್ಕಂಥ ಈ ಟೆಕ್ಟೈಲ್ಸ್ ಗ್ರಾಹಕರೇ ಲಕ್ಕಿ ಡ್ರಾರನ್ನ ಗ್ರಾಹಕರೇ ಆಯ್ಕೆ ಮಾಡ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ. ಇದೊಂದು ಮೂಲ ಉದ್ದೇಶವನ್ನು ಸ್ಪಷ್ಟಪಡಿಸುವುದರ ಮೂಲಕ ತದನಂತರ ಈಗ ಮುಖ್ಯ ಘಟ್ಟ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ. ವೇದಿಕೆ ಮೇಲೆ ಇರತಕ್ಕಂತ ಪ್ರಾಸ್ತಾವಿಕವಾಗಿ ಮಾತನಾಡಿರ್ತಕ್ಕಂಥ ಶ್ರೀಯುತ ಕೊಟ್ರೇಶ್ ಪವಾಡ್ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತಾ, ಮುಂದಿನ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗುವುದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ನಾವು ನೀವು ಎಲ್ಲರೂ ವೇದಿಕೆ ಮೇಲೆ ಇರ್ತಕ್ಕಂಥವ್ರು, ಇಲ್ಲಿ ಕುರಿತಂತೆ ಎಲ್ಲ ಗ್ರಾಹಕರು ಎಲ್ಲರೂ ಸೇರಿ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡೋಣ. ಈಗ ನಮ್ಮ ಈ ಒಂದು ಟೆಕ್ಟೈಲ್ಸ್ ಮಾಲೀಕರಾಗಿರ್ತಕ್ಕಂಥ ಶ್ರೀಯುತ ಪವಾಡಣ್ಣವರು, ಪ್ರಭಣ್ಣರು ಏನ್ ಮಾಡ್ಬೇಕು, ಜ್ಯೋತಿ ಬೆಳಗೋದ್ರ ಮೂಲಕ ಎಲ್ಲಾ ಗ್ರಾಹಕರನ್ನ ಕರೆದುಕೊಂಡು ಜ್ಯೋತಿ ಬೆಳಗಿಸಿ ಈ ಒಂದು ಕಾರ್ಯಕ್ರಮವನ್ನ ಅತ್ಯಂತ ಅದ್ದೂರಿಯಾಗಿ ಉದ್ಘಾಟನೆ ಮಾಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಮಾಡ್ತೀರಾ?
ಅಲ್ಲಿ ಗಾಂವ್ ಐತೆ ಸರ್, ಮುಂದೆ ಆಗ್ಬೇಕು.
ಹಾ, ಅದೇ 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 ಅಷ್ಟು ಏನ್ ತೊಂದ್ರೆ ಆಗತ್ತೆ?
ಬರ್ರಿ ಸರ್, ಹಚ್ಕೊಡಂತೆ.
ಎಲ್ಲರೂ ಗೌಡ್ರಿ ನಮಸ್ಕಾರ ಹೇಳ್ರಿ ಗೌಡ್ರಿ.
ಸೈಡ್ ತಗೋ.
ಈ ಊರ್ ಬಿಟ್ರಪ್ಪ?
ಉಳ್ದಾರ ಅಲ್ಲೇ ಬರ್ರಿ ಸಾವ್ಕಾರ.
ಹೌದ್ರಾ? ಹಾ, ಬರತ್ತಿ ಫೋನ್ ಹಚ್ರಿ.
ಸ್ವಲ್ಪ ಹತ್ತಿ ನಿಂತು ಬಿಡ್ರಿ, ಅಂದ್ರೆ ಫೋಟೋ ಅಷ್ಟು ಬರ್ತೀವಿ. ಹ್ಞೂ.
ಬರ್ರಿ ಗೌಡ್ರಿ, ಬರ್ರಿ ಬರ್ರಿ.
ಎಲ್ಲಿ ತಡಿ. ಬರ್ರಿ ಸ್ವಲ್ಪ.
ಫೋಟೋದ್ದು ಈ ಕಡೆ ಒಂದ್ ಸ್ವಲ್ಪ ಎಲ್ಲಾರು ಕಾಣಂಗ್ ಬರ್ರಿ ಬರ್ರಿ ಅಕ್ಕ, ಮುಂದ್ ಬರ್ರಿ.
ಸ್ವಲ್ಪ ಹತ್ತೇನಿಲ್ರಿ, ಅಂದ್ರೆ ಅಷ್ಟು ಕಾಣ್ತೀರಿ.
ಮುಂದ್ ಬರ್ರಿ ಅಕ್ಕ, ಮುಂದ್ ಬರ್ರಿ.
ಪೊಲೀಸ್ ಇಲ್ಲ ಇದೆ. ಬರ್ರಿ ಸ್ವಲ್ಪ.
ಇಲ್ಲಿ ಇಲ್ಲಿ ಬಿಡಿ, ಇಲ್ಲಿ ಬಿಡಿ ಸರ್.
ಐದವ ಹ್ಞೂ. ಹಂಗ ನಿಂತ್ ಬಿಡ್ರಿ ಸ್ವಲ್ಪ ಫೋಟೋ ಅಷ್ಟು ಬರ್ತಾರೆ ನಿಮ್ಗೆ.
ಎಲ್ಲಾರು ಬರ್ಬೇಕು ನೋಡಿ, ಈ ಕಡೆಯಿಂದ ಎಲ್ಲ ಬರ್ಬೇಕು. ಒಂದ್ ಸ್ವಲ್ಪ ಹಿಂಸರಿ.